ತಾರೀಕು ನಮ್ಮ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಎಲ್ಲರೂ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋ ಮುಖಾಂತರ ಯಾರು ಸಹ ಏನು ಭಯಭೀತರಾಗದೆ ನಿರ್ಭೀತಿಯಿಂದ ನಿಷ್ಪಕ್ಷಪಾತವಾಗಿ ನಮಗೆ ಯಾರು ಸೂಕ್ತ ಅರ್ಹ ಅಭ್ಯರ್ಥಿ ಅನ್ಸ್ತಾರೋ ಅವರಿಗೆ ಮತ ಚಲಾಯಿಸಬೇಕು. ಮತ ಚಲಾಯಿಸೋದ್ರ ಜೊತೆಗೆ ಈ ಒಂದು ಚುನಾವಣಾ ಹಬ್ಬದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ಒಂದು ಏನು ಆ ದೇವನಹಳ್ಳಿ ಪುರಸಭೆ ವತಿಯಿಂದ ಮತದಾನದ ಜಾಗೃತಿಯನ್ನ ನಮ್ಮ ಎಲ್ಲ ಪೌರ ಕಾರ್ಮಿಕರೊಂದಿಗೆ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಭಾಗವಹಿಸಿ ಭಾಗವಹಿಸುವ ಮುಖಾಂತರ ಪ್ರಜಾಪ್ರಭುತ್ವವನ್ನ ಮತ್ತಷ್ಟು ಗಟ್ಟಿಗೊಳಿಸಿ ಅಂತ ಹೇಳಿ ಕೋರ್ಕೊಳ್ತೇವೆ. Thank you.
ನಮ್ಮ ಜಿಲ್ಲಾಡಳಿತದ ಪರವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಹಾಗೂ ಪುರಸಭೆ ವತಿಯಿಂದ.
ಬನ್ನಿರಕ್ಕ ಬನ್ನಿರಣ್ಣ ಬನ್ನಿರೆಲ್ಲರೂ ಮತಗಟ್ಟೆಗೆ, ಸಿರಿತನ ಬಡತನ ಭೇದವಿಲ್ಲದ ಮತದಾನಕ್ಕೆ, ಬಿಂಕ ಯಾಕೆ ಕೋಪ ಯಾಕೆ ಒಳ್ಳೆ ಕೆಲಸಕ್ಕೆ, ಹೊಗೆ ಎನ್ನಿ ಹೊಗೆ ಎನ್ನಿ ಪ್ರಜಾತಂತ್ರಕ್ಕೆ. ನಾವೆಲ್ಲ ಭಾರತೀಯರು, ನಾವೀಗ ಮತದಾರರು, ನಾವೆಲ್ಲ ನಾಗರಿಕರು, ನಾವಿಲ್ಲಿ ಯಜಮಾನರು.
ಬೆಳೆದಿದ್ದೀವಿ ನಾವೆಲ್ಲ, ಹದಿನೆಂಟು ಕಳಿತಲ್ಲ, ಸಿಕ್ತು ನೋಡಿ ನಮಗೀಗ ಓಟು ಅನ್ನೋ ಶುಭಯೋಗ, ಬನ್ನಿರಲ್ಲ.